ಗೋಡನ್.
ಗೋಡನ್ನು ಎಲ್ಲ ಕಡೆಯಿಂದ ತಗೊಂಡು ಗೋಡನಿಗೆ ಹಾಕ್ತೀರಾ?
ಗೋಡನ್ ಹಾಕಿ ಅಲ್ಲಿ ಈಗ ಕಾಯಕ್ಕೆ.
ಈಗ ಬಂದು ತಂದು ಹಾಕ್ತಾರೆ. ಈಗ ಅಲ್ಲಿ ಏನೇನು ಕೆಡಕ್ತಾರೆ ಅಡಿಕೆನ ತಂದು ಇಲ್ಲಿ ಹಾಕ್ತಾರೆ. ಲಾಸ್ಟ್ ಇಲ್ಲಿಂದ ಎಲ್ಲನೂ ಬಿಡಿಸಿ ಎಲ್ಲನೂ ಕೌಂಟ್ ಮಾಡ್ಕೋತಾರೆ. ಈ ಥರ ಒಟ್ಟಿನ ರಿಸ್ಕಿನೇ ಇದೂ, ತಲೆ ಮ್ಯಾಗ ಬಿದ್ದರೆ ಕಷ್ಟ. ಹಚ್ ಕೆಳದ್ರು ಈ ಕೆಳಗಡೆ ಗೋಣಿ ಚೀಲ ಹಾಕ್ಬಿಡ್ತಾರೆ. ಅಂದರೆ ಚೆಲ್ಲಾಡ್ಬಾರ್ದು ಅಂತ ಈ ಥರ ಮಾಡ್ತಾರೆ. ಬಿದ್ದು ಕಾಯಿಗಳು ಚಿಲ್ಲ ಪಿಲ್ಲೆ ಆಗ್ಬಿಡ್ತಾವಲ್ಲ, ಸೊ ಅದಕ್ಕೋಸ್ಕರ ಆ ಥರ ಮಾಡ್ತಾರೆ. ಇಲ್ಲಿ ಕಾಫಿನ ಬೆಳೆದಿದ್ದಾರೆ. ಕಾಫಿನ ಇನ್ನೇನು ಅವು ಸಹ ಒಂದು ಟೈಮ್ ಬಂದಾಗ ಅದು ಸಹ ಕಟಾವಿಗೆ ಬರುತ್ತೆ. ಅದನ್ನು ಸಹ ಕಿತ್ತೆ ಅದರಿಂದ ಸಹ ಒಂದು ಅಮೌಂಟ್ ಬರುತ್ತೆ. ಹೇಗೆ ಇಳ್ಯದಲ್ಲಿ ಆಗಿರ್ಬೋದು, ಆ ಕಿತ್ತಲೆಯನ್ನು ಸಹ ಹಾಕಿದ್ದಾರೆ. ಆ ನಿಂಬೆ ಗಿಡ ಇದನ್ನು ಸಹ ಮಾರ್ಕೋಬೋದು. ಅಂದರೆ ಸಪೋಟ ಬೆಳೀತಾ ಇದೆ. ಇದು ಒಂದು ಟೈಮ್ ಬಂದಾಗ ಇದನ್ನು ಸಹ ಕಿತ್ತು ಮಾರ್ತಾರೆ. ಬೇರೆ ಬೇರೆ ಸಣ್ಣ ಪುಟ್ಟ ಗಿಡಗಳನ್ನ ಹಾಕೊಂಡಿದ್ದಾರೆ. ಒಂದು ಅಡಿಕೆ ಪಟ್ಟೆಗೆ ಏನಿಲ್ಲ ಅಂದ್ರೂ 2ರಿಂದ 3 ರೂಪಾಯಿ ತಗೋತಾರೆ ಒಣಗಿರೋ ಅಡಿಕೆ ಪಟ್ಟೆಗೆ. ನೋಡಿ ಬಿದ್ದಿರೋ ಹಿಂಗೆ ಹಣ್ಣುಗಳು ಹೆಂಗೆ ಬಿಟ್ಟಿದ್ದಾವೆ, ಸುಮ್ಮನೆ ಸೈಡಲ್ಲಿ ಹಾಕೊಂಡಿರೋದು. ತೂಕ ಹಾಕ್ತೀವಿ ಒಂದು ಕಡೆಯಿಂದ 50 kg 60 kg ತೆಗ್ದು ತೆಗ್ದು ಎಸಿತಾವ್ರೆ. ಬೋಟ್ ಇದೆಯಲ್ಲ, ಅದು ಯಾವ ಥರ ತಗೋತೀರಾ ಏನು?
ಅದು ಡ್ರೈ ಹಂಗಾಗಿರುತ್ತೆ.
ಅಂದರೆ ಎಷ್ಟು ರೇಟ್ ಕೆ ಜಿಗೆ ಎಷ್ಟು ಅಂತ?
ಕೆಜಿ 120 ಗಂಟ ಇದೆ.
120 ಈಗ.
ಯಾವ
ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
Hi hello ನಮಸ್ತೆ, ನೀವು ನೋಡ್ತಾ ಇದ್ದೀರಾ Appu travelling. ನಾನು ನಿಮ್ಮ ಅರ್ವಿ ಪವರ್ ಸ್ಟಾರ್. ಇವತ್ತು ನಾನು ನಮ್ಮ ತೋಟದಲ್ಲಿದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಕೆಲಸ ಇದೆ. ಅಂದರೆ ಅಡಿಕೆ ಕೀಳಕ್ಕೆ ಬಂದಿದ್ದಾರೆ. ಯಾವ ಥರ ಕೀಳ್ತಿದ್ದಾರೆ, ಏನೆಲ್ಲ ಇದೆ ಪ್ರೊಸೆಸ್ಸು ಎಲ್ಲ ಪೂರ್ತಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡೋಣ ಬನ್ನಿ, ಇವತ್ತು ತೋಟದೊಳಗಡೆ ಹೋಗೋಣ. ನೋಡಿ ಆ ಅಡಿಕೆ ಕೀಳ್ತಿದ್ದಾರೆ. ಸಣ್ಣ ಮಾಹಿತಿ ಕೊಡ್ತೀನಿ, ಏನೆಲ್ಲ ಮಾಡ್ತಾರೆ, ಹೆಂಗಿರುತ್ತೆ ಅವ್ರ ಕೆಲಸಗಳು ಪ್ರತಿಯೊಂದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಜಸ್ಟ್ ಇನ್ಫಾರ್ಮೇಷನ್, ಅಂದರೆ ರೈತರಿಗೆ ಸ್ವಲ್ಪ ಯೂಸ್ ಆದರೂ ಆಗ್ಬೋದು ಈ ವಿಡಿಯೋ. ನೋಡೋಣ, ಏನಾರ ಇನ್ಫಾರ್ಮೇಷನ್ ಸಿಕ್ಕರೆ ಕೇಳ್ಕೊಂಡು ಅದನ್ನು ಸಹ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬಂದೀಗೆಲ್ಲ ಅಡಿಕೆನ ಕೀಳ್ತಿದ್ದಾರೆ, ಬನ್ನಿ ಹೋಗೋಣ ಒಳಗೆ. ಎಷ್ಟು ಹೈಟ್ ಹೋಗುತ್ತೆ ಅದು ಲೆಂತ್? 70 ಅಡಿ. ತುಂಬ ಹೈಟ್ ಇದೆ, ಒಂದು 50 ಆಗತ್ತಾ? ಏನಿದೆ ಇದು 70 ಅಡಿ ಬರುತ್ತಂತೆ. ಒಂದು 50,000 ರೂಪಾಯಿ ಆಗುತ್ತೆ ಇದು. ನೋಡಿ, ಯಾರ್ಯಾರಿಗೆ ಬೇಕಾಯಿತು ಅಂದರೆ ತರಿಸ್ಕೊಳ್ಳಿ. ನೋಡೋಣ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಅಥವಾ ಏನಾರು ಇತ್ತು ಅಂದರೆ ಕೊಡ್ಸೋ ಪ್ರಯತ್ನ ಮಾಡ್ತೀನಿ. ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ ನೋಡಿ.
ತೋಟಕ್ಕೆ ಹೋಗಿ ಬಾಳೆದೆಲ್ಲ ಪೀಕೊಂಡು ಊಟ ಮಾಡೋ ಅಲ್ಲೇ ಬಿಟ್ಟು ಬಂದವು. ಬಾಪ್ನಲ್ಲಿ ಮಾಡ್ತಾರೆ.
ನಾನು ಮತ್ತೆ ಬಿಸಿ ಒಂದು 10 ಸರ್
ಸಕ್ಕರೆ ಕೊಟ್ಟಿದ್ದೀನಿ, ತಾಬತ್ತೀನಿ ಕೊಟ್ಟಿದ್ದೀನಿ ಅವ್ನು.
ಇದು ತಗೊಬಂದು ನಮ್ಮ ಇದು ಭಾರಿ ಚೆನ್ನಾಗಿ ಗಿಡ ಇದು. ಇದು ಅದೇ ಮುನ್ನೂರು ಬಿಟ್ನಲ್ಲ, ಮುನ್ನೂರು ಬಿಟ್ನಲ್ಲ ಇದು.
ಹಾಂ ಹಾಂ
ಅದರಿಂದ ಸ್ವಲ್ಪ ಇದು ಗಿಡ ಡೆವಲಪ್ ಆಗಲಿಲ್ಲ ಇದು. ನಾನು ಇನ್ನೂ ಭಾರಿ ಚೆನ್ನಾಗಿ ಗಿಡ ಇದು. ಆ ಗೆರೆಯಿಂದ ತೆಗೆದಿನಿ ಮಣ್ಣು ಅಲ್ಲಿಂದ ಇದರಿಂದ ಹ್ಞೂ ಈ ಹೈಟಿತ್ತು ಅಲ್ಲಿ ಗಂಟೆ.
ಅಲ್ಲೇ ಆ ಇದ್ರಲ್ಲಿತ್ತಾ?
ಅದು ಆ ದೊಡ್ಡ ಮರ ಐತಲ್ಲ, ಆ ದೊಡ್ಡ ಮರದ ಐತಿ.
ಹೆಸ್ರೇನಣ್ಣ?
ಪ್ರಸನ್ನ.
ಪ್ರಸನ್ನ. ನಿಮ್ಮ ಹೆಸ್ರು?
ಸಂತೋಷ್.
ಸಂತೋಷ್. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಇದನ್ನು?
ನಾನು 2 ವರ್ಷದಿಂದ.
2 ವರ್ಷದಿಂದ. ನೀವು?
ನಾವು ಈ ವರ್ಷದಿಂದ.
ಈ ವರ್ಷ ತಗೊಂಡೋಗಿ ಎಲ್ಲಿಗೆ ಹೋಗ್ತೀರಿ ಈಗ?
ಬೆಲ್ವಾಡಿ ತಗೊಂಡು.
ಬೆಳವಾಡಿ. ಅಂದರೆ ಗೋಡನ್ ಇದೆಯಾ ಅಥವಾ ಗೋಡನ್ನು ಎಲ್ಲ ಕಡೆಯಿಂದ ತಗೊಂಡೋಗಿ ಗೋಡನಿಗೆ ಹಾಕ್ತೀರಾ?
ತುಡ್ಕಿ ಇರೋದು ಬೆಲ್ವಾಡಿಲೇ. ಗೋಡನ್ನು. ಗೋಡನ್ ಹಾಕಿ ಅಲ್ಲಿ ಈಗ ಕಾಯಿ ಕೆತ್ತೀವಲ್ಲ, ಅವನ್ನು ಮಿಷಿನಿಗೆ ಹಾಕತ್ತೀವಿ.
ಹಾಂ, ಮಿಷಿನ್ ಇದೆಯಾ?
ಮಿಷಿನ್ ಬಿಡುತ್ತೆ ಅದರಲ್ಲಿ.
ಹಾಂ
ಮಿಷಿನ್ ಬಿಟ್ಟಾದ್ಮೇಲೆ ಅವನ್ನ ಬಿಟ್ಟಿರೋದನ್ನ ಹಂಡಿಗೆ ಹಾಕ್ಬಿಟ್ಟು ಬೇಯಿಸೋದು.
ಹಾಂ ಹಾಂ. ಎಲ್ಲ ಮಾಡಿ ಕಳಿಸ್ಕೊಡೋದಾ ನೀವು? ಎಲ್ಲ ಪ್ರೊಸೆಸ್ ಎಲ್ಲ ಮಾಡಿ?
ಎಲ್ಲ ಮಾಡಿ ರೆಡಿ ಮಾಡಿ ಚೀಲ ಮಾಡಿದ್ಮೇಲೆ ಬರ್ತಾರೆ ಅವರು.
ಹಾಂ
ಬಂದು ತಗೊಂಡೋಗ್ತಾರೆ, ಕಿತ್ಕೊಂಡು.
ಹಾಂ, ಅವ್ರು ಬಂದು ತಗೊಂಡೋಗ್ತಾರಾ? ಅಂದರೆ ನಿಮ್ಮನ್ನ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟಾದ್ಮೇಲೆ ತಗೊಂಡೋಗ್ತಾರೆ.
ಅವೆಲ್ಲ ಅದಕ್ಕೆಲ್ಲ ಬಣ್ಣ ಇಜ್ಜಿ ಬಣ್ಣ ಕಟ್ಟಿ ರೆಡಿ ಆದಾಗ ಅವರೇ ಬಂದು ನೋಡ್ಕೊಂಡು ಹೋಗಿ ಆಮೇಲೆ ದೂರ.
ಹಾಂ ಹಾಂ ಹಾಂ. ಅಡಿಕೆ ಕೊಯ್ಯೋದು ಬೇಯಿಸೋದೆಲ್ಲ ನಿಮ್ಮದೇನೆ ಹಂಗಾದ್ರೆ ತಗೊಂಡೋದ್ಮೇಲೆ?
ಹಾಂ, ಎಲ್ಲ ಅವ್ರು ಮಾತ್ರ ರೆಡಿ ಆಗಿ ತಗೊಂಡೋಗ್ತಾರೆ.
ನಿಮ್ಮದೇ.
ನೋಡ್ಬಿಟ್ಟು ಅಡಿಕೆನ ಎಲ್ಲ ಚೆನ್ನಾಗಿದೆ ಹೆಂಗಿದೆ ನೋಡ್ಬಿಟ್ಟು ತಗೊಂಡೋಗ್ತಾರೆ.
ಅವ್ರದ್ದು ರೆಡಿ. ಹಾಂ, ಅವ್ರು ಹೊರ್ಗಡೆಯಿಂದ ಬರೋದಾ ಅಥವಾ ನಮ್ಮ karnataka ದವ್ರೇನಾ ಅಥವಾ ಬೇರೆ ಕಡೆಯಿಂದ?
ನಮ್ಮ ಕಡೆ ಇರೋದು.
ನಮ್ಮ ಕಡೆಯವರೇನಾ?
ಅವರು ತೊಗೊಂಡೋಗಿ ಅವ್ರು ಇನ್ನೊಬ್ರು ಬೇರೆ ಹೊರಗಡೆ.
ಹೌದಾ? ಈಗ ಹಳೆ ಗೋಟ್ಗಳಿರ್ತಾವಲ್ಲ, ಅದನ್ನೂ ಸಹ ತಗೋತಿರಲ್ವ? ಒಣಗಿ ಎಲ್ಲ ಒಣಗಿಸಿರ್ತೀರಲ್ಲ ಅದನ್ನದು?
ಹ್ಞೂ, ತೂಕದ ಲೆಕ್ಕಾಚಾರ ಇವ್ರು ತಗೋತಾರೆ, ತೂಕದ ಲೆಕ್ಕದಲ್ಲಿ.
ಹಾಂ, ತೂಕದಲ್ಲಿ ಅದು ಕೆಜಿ ಎಷ್ಟಿರ್ಬೋದು ರೇಟ್ ಇವಾಗಿನ ಹಾಂ, ಕೆಲವ್ರಿಗೆ ಗೊತ್ತಿರೋದಿಲ್ಲ.
ರೇಟ್ ಬಗ್ಗೆ ಗೊತ್ತಿಲ್ಲ, ಅದು ಓನರ್ಗಳಿಗೆ ಗೊತ್ತು.
ಈಗ ಬಿದ್ದಿರೋದು ತಗೊಂಡೋಗಿ ಏನಕ್ಕೆ ತಗೊಂಡು ಹೋಗ್ತಾರೆ ಅಂತ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ. ಅಂದರೆ ಕೆಲವರು ಈಗ ಅಡಿಕೆಗಳನ್ನ ಬೆಳಗ್ಗೆ ಬಂದ್ಬಿಟ್ಟು ತಗೊಂಡೋಗಿರ್ತಾರೆ ಅಲ್ವಾ, ಏನಕ್ಕೆ ಇಷ್ಟು ತಗೊಂಡೋಗಿ ಏನು ವೇಸ್ಟ್ ಅಲ್ವಾ ಅನ್ನೋ ಥರ ಇರ್ತಾರೆ ಕೆಲವ್ರ ಮೈಂಡ್ಸೆಟ್ ಇರುತ್ತೆ.
ನಾವೇನಪ್ಪ ಅಂದರೆ ಇವಾಗ ರೇಟ್ ಬಗ್ಗೆ ನಾವೇನಲ್ಲಿ ಕೇಳೋಕೆ ಹೋಗಿಲ್ವಲ್ಲ, ಮಾಮೂಲಿ ಕೆಲ್ಸಕ್ಕೆ ಬರ್ತೀವ, ಅಲ್ಲಿಂದ ತೋಟ ಕಳಿಸ್ತಾರೆ.
ಹಾಂ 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 ಹಾಂ
ತೋಟ ಹೋಗೋತ್ತಿಗೆ ಸಂಜೆ 8 ಗಂಟೆ ಆಯ್ತದೆ ಅಲ್ಲಿಗೆ.
ಹಾಂ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ ರೇಟ್ ಬಗ್ಗೆ.
ಅಂದರೆ ಅದು ಯೂಸ್ ಆಗುತ್ತೆ ಅಲ್ವಾ? ಒಟ್ಟಿನಲ್ಲಿ ಒಣಗಿಸಿ ಇಟ್ಟರು ಅಂತ ಕೊಟ್ಟು ಯೂಸ್ ಆಗುತ್ತೆ.
ಹ್ಞೂ, ಗೋಟು ಇದಾಗುತ್ತೆ,
ಆದರೆ ಏನು ಪ್ರೈಸ್ ಅಂತ ನಿಮ್ಗೆ ಗೊತ್ತಿಲ್ಲ.
ರೇಟ್ ಬಗ್ಗೆ ಗೊತ್ತಿಲ್ಲ.
ಸರಿ, ಓಕೆ. ಪ್ರೈಸ್ ಬಗ್ಗೆನೂ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ, ಕೇಳ್ಕೊತೀನಿ. ಅಂದರೆ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಅನಿಸುತ್ತೆ.
ನಮ್ಮ ರಾಮಣ್ಣ ಹುಡುಕಿತ್ತಂತೆ.
ಹೋಗಿ ಎತ್ಕೊಂಡು ಸಾಕು, ದೂರ ಹಂಗೂ ಇಟ್ಟೋಗುತ್ತೆ ನನ್ನ ಅಲ್ಲಿಗೆ ದುಡ್ಡು.
ಕೀಳ್ತಾ ಇದ್ದಾರೆ, ಕಿತ್ತಿದ್ದನ್ನ ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ. ಯಾವ ಥರ ತೋರಿಸ್ತೀನಿ ಬನ್ನಿ, ಯಾವ ಥರ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ, ಯಾವ ಥರ ಹಾಕ್ತಿದ್ದಾರೆ ಏನು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಅಡಿಕೆ ಬಿದ್ದಿರುತ್ತೆ ಇಲ್ಲಿ ಕಿತ್ತಿರೋದು, ಅದನ್ನ ತಗೊಂಡೋಗಿ ಅಲ್ಲಿ ಹಾಕ್ತಾರೆ. ಆಮೇಲೆ ಲಾಸ್ಟಿಗೆ ಕೌಂಟಿಂಗ್ ಮಾಡ್ಕೊತಾರೆ. ನೋಡಿ, ಕೆಲವರು ಆಯ್ಕೋತಾ ಇದ್ದಾರೆ ಅಲ್ಲಿ. ನೋಡಿ, ಬಿದ್ದಿರೋ ಅಡಿಕೆನ ಆಯ್ಕೋತಾ ಇದ್ದಾರೆ. ಈ ಥರ ಮಾಡ್ಕೊಂಡಿರ್ತಾರೆ. ಅಂದರೆ ಒಂದು ಜಾಗ ಮಾಡಿಕೊಂಡು ಅಲ್ಲಿ ತಂದು ಹಾಕ್ತಾರೆ. ನೋಡಿ, ಈಗ ಈ ಥರ ಮಾಡ್ಕೊಂಡಿದ್ದಾರೆ.
ಏನಿದೆ ನೋಡಿ, ಈ ಥರ ಮಾಡ್ಕೊಂಡಿದ್ದಾರೆ. ಎಲ್ಲ ನಾಲ್ಕು ಕಡೆ ಕ್ಲೀನಾಗಿ ಕಟ್ಟಿ ಅದನ್ನು ಇಲ್ಲಿಗೆ ಬಂದು ತಂದು ಹಾಕ್ತಾರೆ. ಈಗ ಅಲ್ಲಿ ಏನೇನು ಕೆಡಕ್ತಾರೆ ಅಡಿಕೆನ ತಂದು ಇಲ್ಲಿ ಹಾಕ್ತಾರೆ. ಲಾಸ್ಟ್ ಇಲ್ಲಿಂದ ಎಲ್ಲನೂ ಬಿಡಿಸಿ ಎಲ್ಲನೂ ಕೌಂಟ್ ಮಾಡ್ಕೋತಾರೆ. ಈಗ ನೋಡ್ತಾ ಹೋಗೋಣ ಬನ್ನಿ ಈಗ.
ಈಗ.
ಮೊದಲಾಗಿದ್ದರೆ ಮೇಕ್ ಹತ್ತಿ ಕೆಡಕ್ತಾಯಿದ್ರು ಮೊದಲು. ಹಿಂದೆ ಒಂದು 6-7 ವರ್ಷದ ಹಿಂದೆ ಮೇಕೊತ್ತಿ ಮೇಲ್ಗಡೆಯಿಂದ ಕೆಡಕ್ತಾಯಿದ್ರು. ಇವಾಗ ಈ ರೋಟೆಯಿಂದನೇ ಕೆಡಕ್ತಾ ಇದ್ದಾರೆ. ಈಗ ಮೊದಲಿನ ಥರ ಏನು ಕಷ್ಟ ಬಿದ್ದು ಮೇಕತ್ತಿ ಒಂದರಿಂದ ಒಂದಕ್ಕೆ ಜಂಪ್ ಮಾಡ್ಕೊಂಡು ಕೆಡಕ್ತಿದ್ರಲ್ಲ, ಆ ಥರ ಏನು ಮಾಡ್ತಿಲ್ಲ ಇವಾಗ. ಇವಾಗ ಈ ಥರ ರೋಟಿಯಿಂದನೇ ಕೆಡಕ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ಸೇಫು, ಇದು ಒಂಥರ ಒಳ್ಳೆಯದು, ಚೆನ್ನಾಗಿದೆ. ಇದ್ದೆ ಈಗ ಇದು ಥರ ಈ ಹೊಸ್ದಾಗಿ ಈ ಥರನೂ ಬಂದಿದೆ. ಇದನ್ನು ಸಹ ನೋಡ್ತಾ ಇದ್ದೀನಿ ನೋಡಿ, ಕೆಡಕ್ತಾ ಇದ್ದಾರೆ. ಬಟ್ ಏನಂದರೆ ಸ್ವಲ್ಪ ಜೋಪಾನವಾಗಿ ಮಾಡಬೇಕು. ಈ ಥರ ಹತ್ತುತ್ತಾ ಇರ್ತಾರೆ, ಮೇಲ್ಗಡೆ ಕೆಡಕ್ಬಿಟ್ರೆ ಕಷ್ಟ ನೋಡಿ. ನೋಡಿ ಈ ಥರ ಒಟ್ಟಿನ ರಿಸ್ಕಿನೇ ಇದೂ, ತಲೆ ಮ್ಯಾಗ ಬಿದ್ದರೆ ಕಷ್ಟ. ಏನು ಮಾಡೋಂಗಿಲ್ಲ, ಎಲ್ಲ ಕೆಲಸನೂ ರಿಸ್ಕಿನೇ ನೋಡಿ. ಈ ಥರ ಮೇಕೆ ಎತ್ಕೊಳ್ಳೋದು, ಹೈಟ್ ಇತ್ತು ಅಂದರೆ ಹೋಗುತ್ತೆ. ಒಟ್ಟಿನ 17 ಅಡಿಯಷ್ಟು ಹೈಟ್ ಹೋಗುತ್ತೆ. ಅದು ಮೇಲ್ಗಡೆ ಬಿದ್ದರೆ ಎಷ್ಟು ಏಟಾಗುತ್ತೆ ಗೊತ್ತಾ? ಅಷ್ಟಿಷ್ಟ ಅಲ್ಲ. ಒಂದೊಂದೇ ಮರಗಳನ್ನ ಕೆಡಕ್ತಾ ಹೋಗ್ತಾ ಇದ್ದಾರೆ. ಹಚ್ ಎಳೆದ್ರು ಈ ಕೆಳಗಡೆ ಗೋಣಿ ಚೀಲ ಹಾಕ್ಬಿಡ್ತಾರೆ. ಅಂದರೆ ಚೆಲ್ಲಾಡ್ಬಾರ್ದು ಅಂತ ಈ ಥರ ಮಾಡ್ತಾರೆ. ಬಿದ್ದು ಕಾಯಿಗಳು ಚಿಲ್ಲ ಪಿಲ್ಲೆ ಆಗ್ಬಿಡ್ತಾವಲ್ಲ, ಸೊ ಅದಕ್ಕೋಸ್ಕರ ಆ ಥರ ಮಾಡ್ತಾರೆ, ಎಲ್ಲೂ ಹೋಗ್ಬಾರ್ದು ಅಂತ ನೋಡಿ ಹಿಂಗೆ ಹಾಕ್ಬಿಡ್ತಾರೆ. ಈ ಥರ ಮಾಡೋದು. ಹಾಗೆಯೇ ಇಲ್ಲಿ ನೋಡಿ, ಅಡಿಕೆ ಕೆಡಕ್ತಾ ಇದ್ದಾರೆ. ಅಡಿಕೆ ಈಗ ಕಟಾವಿಗೆ ಬಂದಿದೆ. ಆ ಅಡಿಕೆನ ಕೀಳ್ತಿದ್ದಾರೆ, ಆಯಿತಾ. ಈಗ ಹೇಳ್ದೆ ಏನು, ಇಲ್ಲಿ ಕಾಫಿನ ಬೆಳೆದಿದ್ದಾರೆ. ಕಾಫಿನ ಇನ್ನೇನು ಅವು ಸಹ ಒಂದು ಟೈಮ್ ಬಂದಾಗ ಅದು ಸಹ ಕಟಾವಿಗೆ ಬರುತ್ತೆ. ಅದನ್ನು ಸಹ ಕಿತ್ತೆ ಅದರಿಂದ ಸಹ ಒಂದು ಅಮೌಂಟ್ ಬರುತ್ತೆ. ಹಾಗೆಯೇ ಇನ್ನೂ ಏನೇನು ಮಾಡ್ಬೋದು ತೋಟದಲ್ಲಿ, ಈ ಜಾಗ ಇತ್ತು ಅಂದರೆ ಏನೇನೆಲ್ಲ ಬೆಳಿಬೋದು ಅಂದರೆ ನೋಡಿ, ಅಡಿಕೆ ಹಾಕಿರೋರು ವೀಳ್ಯದೆಲೆನೂ ಸಹ ಹಾಕ್ಬೋದು ನೋಡಿ. ಅಡಿಕೆಗೆ ವೀಳ್ಯದೆಲೆ ಆಗಿರ್ಬೋದು, ಬೇರೆ ಇನ್ನೇನು ಹಾಕ್ಬೋದು ನೋಡಿ. ಇಲ್ಲಿ ಇವರು ವೀಳ್ಯದೆಲೆ ಹಾಕಿದ್ದಾರೆ. ಇದು ಸಹ ಕಿತ್ತು ಮಾರ್ಬೋದು, ಇದರಿಂದ ಸಹ ಅಮೌಂಟ್ ಬರುತ್ತೆ. ಹಾಗೆಯೇ ತೋರಿಸ್ತಾ ಹೋಗ್ತೀನಿ ಬನ್ನಿ, ಏನೇನೆಲ್ಲ ಹಾಕಿದ್ದಾರೆ ಒಂದು ಜಾಗದಲ್ಲಿ ಅಂತ. ಅಂದರೆ ಪ್ರತಿಯೊಂದು ಥರ. ಇಲ್ಲಿ ನೋಡಿ, ಇಲ್ಲಿ ಏನು ನೋಡ್ತೀರಾ, ಕಿತ್ತಲೆ ಮರ ನೋಡಿ, ಇಲ್ಲಿ ಬೆಳೆದಿದ್ದಾರೆ. ಕಿತ್ತಲೆ ಹಣ್ಣು ಕಾಣಿಸ್ತಾ ಇದೆಯಾ? ತೋರಿಸ್ತೀನಿ. ಅಲ್ಲಿ ನೋಡಿ ಕಿತ್ತಲೆ ಹಣ್ಣು ಕಿತ್ತಲೆನೂ ಸಹ ಹಾಕಿದ್ದಾರೆ. ಹಾಗೆ ನೋಡಿ ಇಲ್ಲಿ ತೆಂಗಿನ ಗಿಡನೂ ಸಹ ಹಾಕಿದ್ದಾರೆ, ತೆಂಗಿನ ಮರ ನೋಡಿ ಇದು ಸಹ ಇಲ್ಲಿ ಹಾಕಿದ್ದಾರೆ ಸೈಡಲ್ಲಿ. ಹಾಗೆಯೇ ನಿಂಬೆ ಗಿಡನೂ ಸಹ ಹಾಕಿದ್ದಾರೆ ನೋಡಿ, ಇದನ್ನು ಸಹ ನೋಡಿ, ಇದು ನಿಂಬೆಹಣ್ಣಿನ ಗಿಡ, ಇದು ಸಹ ದೊಡ್ಡದಾಯಿತು ಅಂದರೆ ಅಲ್ಲಿ ದೊಡ್ಡದಿದೆ ತೋರಿಸ್ತೀನಿ ನೋಡಿ. ಕಿತ್ತಲೆ ಅಂದರೆ ನಿಂಬೆ ಗಿಡ, ಇದನ್ನು ಸಹ ಮಾರ್ಕೋಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಬರ್ತಾ ಇರುತ್ತೆ, ಇನ್ನು ಜಾಸ್ತಿ ಆದರೆ ಜಾಸ್ತಿನೂ ಸಹ ಹಾಕೋಬೋದು, ಅದೇ ಥರ ಇರುತ್ತೆ. ಹಾಗೆ ನೋಡಿ ಪರಂಗಿ ಗಿಡ, ಇದು ಸಹ ದೊಡ್ಡದಾದ್ಮೇಲೆ ಇದು ಸಹ ಮಾರ್ಕೋಬೋದು, ಇಲ್ಲ ಮನೆಗೂ ಆಗುತ್ತೆ, ತಿನ್ನೋಕ್ಕೂ ಆಗುತ್ತೆ, ಆ ಥರ ನೋಡಿ. ಇಲ್ಲಿ ಚಕೋತ ಮರ, ಚಕೋತ ಹಳೇ ಕಾಲದ ಗೊತ್ತಲ್ಲ, ಚಕೋತ ಹಣ್ಣು ತಿಂತಿದ್ವಲ್ಲ, ಸೊ ಅದು. ಹಾಗೆಯೇ ಇನ್ನೂ ಹಾಕಿದೆ ನೋಡಿ, ಇದು ನಿಂಬೆ ಗಿಡ ದೊಡ್ಡದಾಗಿರೋವಂಥದ್ದು ನೋಡಿ, ದೊಡ್ಡದು ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಅದು ಲೇಟಾಗಿ ಹಾಕಿರೋವಂಥದ್ದು, ಇದು ಒಂಚೂರು ಬೇಗ ಹಾಕಿದಾಗ ಬೆಳೆದಿದ್ದು. ಸಪೋಟ ಗಿಡ ಇದು, ಇದು ಒಂಚೂರು ಲೇಟಾಗಿ ಹಾಕಿರೋದು ನೋಡಿ, ಅಲ್ಲಿ ಹಾಕಿದಾರಲ್ಲ, ದೊಡ್ಡದಾಗಿ ಬೆಳೆದಿದೆ ನೋಡಿ. ಇದು ಸಪೋಟ ಗಿಡ ನೋಡಿ, ಸಪೋಟ ಬೆಳೀತಾ ಇದೆ. ಇದು ಒಂದು ಟೈಮ್ ಬಂದಾಗ ಇದನ್ನು ಸಹ ಕಿತ್ತು ಮಾರ್ತಾರೆ, ಇದರಿಂದ ಸಹ ಅಮೌಂಟ್ ಬರುತ್ತೆ. ಸೇವಿನ ಮರ ಅಂತ ಹೇಳ್ತಾರೆ, ಬಟ್ ಕರೆಕ್ಟಾಗಿ ಏನು ಮರ ಅಂತ ಗೊತ್ತಿಲ್ಲ, ನೋಡೋಣ ಕೇಳ್ಬಿಟ್ಟು ಹೇಳ್ತೀನಿ. ನೋಡಿ ಇಲ್ಲಿ ಬಾಳೆ ಗಿಡ, ಇದು ಬಾಳೆ ಗಿಡನೂ ಸಹ ಹಾಕಿರ್ತಾರೆ ಮೊದಲು, ಇದು ಮುಂಚೆನೇ ಹಾಕಿರ್ತಾರೆ, ಹಾಕಿದ್ರು, ಬಟ್ ಇಲ್ಲೂ ಹಾಕಿದ್ದಾರೆ, ಇನ್ನೂ ಇದೆ ಬಾಳೆ ಗಿಡ ನೋಡಿ. ಬಾಳೆ ಗಿಡನೂ ಸಹ ಹಾಕೊಂಡು ಹೋಗಿದ್ದಾರೆ. ಇನ್ನು ಸಪೋಟ ಗಿಡಗಳನ್ನ ಸೈಡ್ ಸೈಡಲ್ಲಿ ಹಾಕಿದ್ದಾರೆ, ಬಾಳೆ ಗಿಡನೂ ಸಹ ಹಾಕಿದ್ದಾರೆ. ಅಂದರೆ ಮಲ್ಟಿಪ್ಲೆ, ಒಂದೇ ಜಾಗದಲ್ಲಿ ಪ್ರತಿಯೊಂದು ಬೆಳೆಯುವಂಥದ್ದು. ಇನ್ನು ಆ ಕಡೆ ಸೈಡು ತುಂಬ ಇದೆ, ಅದನ್ನು ಸಹ ತೋರಿಸ್ತೀನಿ ಬಿಡಿ. ಅಲ್ಲಿ ಮಾವಿನ ಗಿಡ ಆಗಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಗಿಡಗಳನ್ನ ಹಾಕೊಂಡಿದ್ದಾರೆ. ಈ ಥರ ಮಾಡ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ ಮಾತ್ರ. ಇದು ಸಹ ತೋರ್ಸೋ ಪ್ರಯತ್ನ ಮಾಡಿದೆ, ಈ ಥರ ಇದೆ, ಈ ಥರ ಬೆಳೀತಿದ್ದಾರೆ ಅಂತ ಯೋಚನೆ ಮಾಡಿ ಮಾಡಿಕೊಂಡ್ರೆ ಏನೆಲ್ಲ ಸಿಗುತ್ತೆ ಅಂತ ಒಂದು ತೋಟದಲ್ಲಿ. ಅಂದರೆ ಬರೀ ತೋಟ ಮಾಡ್ಬಿಟ್ಟು ಬಿಡೋದಲ್ಲ, ತೋಟದಲ್ಲಿ ಬೇರೆ ಬೇರೆ ಮಾಡ್ಕೊಂಡ್ರೆ ಒಂದೊಂದು ಟೈಮಿಗೆ ಒಂದೊಂದು ಇನ್ಕಮ್ ಬರೋ ಥರ ನಾವೇನಾರು ಮಾಡ್ಕೋಬೇಕು. ಒಟ್ನಲ್ಲಿ ನಮ್ಮ ಮೇಲೆ ನಿಂತಿರುತ್ತೆ, ಏನು ಮಾಡ್ಕೋಬೇಕು ಹೆಂಗೆ ಮಾಡ್ಬೇಕು ಅನ್ನೋದು ನಮ್ಮ ಮೇಲೆ ನಿಂತಿರುತ್ತೆ. ಎಷ್ಟು ನಾನು ನೋಡಿರೋದನ್ನ ಹೇಳ್ತಾ ಇರೋದಷ್ಟೇ. ಬಟ್ ನೋಡಿ, ನಿಮ್ಗೆ ಏನಾರ ಮಾಡ್ಬೇಕನ್ಸಿದ್ರೆ ಈ ಥರ ಎಲ್ಲ ಮಾಡ್ಬೋದು ಅಂತ ಟ್ರೈ ಮಾಡಿ, ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು. ಬಾಳೆಹಣ್ಣು ಬಿಟ್ಟಿದೆ ಅಲ್ಲಿ ನೋಡಿ, ಕಾಣಿಸ್ತಿದೆಯಾ? ನೋಡಿ ಬಾಳೆಹಣ್ಣು ಬಿಟ್ಟಿದೆ, ಬಾಳೆಹಣ್ಣು ಬಿಟ್ಟಿದೆಯಾ ನೋಡಿ. ಆ ಥರ ಒಂದೇನೋ ಒಂದು ಹಾಕೊಂಡಿರ್ತೀವಿ ನೋಡಿ. ಅಲ್ಲಿ ಮಾವಿನ ಗಿಡ ಹಾಕಿದ್ದಾರೆ, ಮಾವಿನ ಗಿಡ ಆಗಿರ್ಬೋದು, ಏನಾದರೂ ಹಾಕೋಬೋದು. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಹಾಕೋಬೋದು. ಮನೆಗಾಗಿದ್ದರೂ ಆಗಿರ್ಬೋದು, ಮಾರಕ್ಕಾದರೂ ಆಗಿರ್ಬೋದು, ಏನಕ್ಕಾದ್ರೂ ಯೂಸ್ ಆಗುತ್ತೆ ನೋಡಿ. ಯಾವ ಥರ ಮಾಡ್ಕೋಬೋದು ಅನ್ನೋದಕ್ಕೆ ಒಂದು ಜಸ್ಟ್ ಸಣ್ಣ ಉದಾಹರಣೆ ಅಷ್ಟೇ. ನೀವೇನಾರ ಮಾಡ್ತಿದ್ರೆ ಅದನ್ನು ಕಳಿಸ್ಕೊಡಿ, ಅಥವಾ ಈ ಥರ ಮಾಡ್ಬೋದು ಅನ್ನೋದನ್ನು ಏನಾರು ಇತ್ತು ಅಂದರೆ ಹೇಳಿ.
ಯೂಸ್ ಆದರೂ ಆಗ್ಬೋದು, ಯಾರಿಗಾದರೂ ಯೂಸ್ ಆಗ್ಬೋದು, ಮಾಡೋರಿಗಾದರೂ ಆಗಿರ್ಬೋದು ಅಥವಾ ನೋಡೋರಿಗಾದರೂ ಆಗಿರ್ಬೋದು. ಏನಾರ ಬೇರೆ ಐಡಿಯಾ ಇತ್ತು ಅಂದ್ರೆ ಅದನ್ನು ಸಹ ಹೇಳಿ, ಅದು ಸಹ ಯೂಸ್ ಆಗ್ಬೋದು. ಬಟ್ ಈಗಿನ ನಾನು ಹೇಳ್ತಿರೋದಂದ್ರೆ ಈ ಥರ ಇದೆ, ಈ ಥರ ಮಾಡಿದ್ದಾರೆ. ಏನಾರು ಇತ್ತು ಅಂದರೆ ನೀವು ಹೇಳಿ, ನಾವು ಬೇರೆ ಏನಾರು ಟ್ರೈ ಮಾಡೋಕ್ಕೆ ಯೂಸ್ ಆಗುತ್ತೆ. ಕೆಲಸಗಳು ನಡೀತಾ ಇದೆ, ನೋಡೋಣ. ಪ್ರೈಸ್ ಬಗ್ಗೆ ಏನು ಕರೆಕ್ಟಾಗಿ ಗೊತ್ತಿಲ್ಲ, ಕೇಳ್ಕೊಂಡು ನೋಡೋಣ, ಹೇಳ್ತೀನಿ ಎಷ್ಟಾಗತ್ತೆ ಏನು ಅನ್ನೋದನ್ನ. ಹೇಳಿದ್ನಲ್ಲ, ಅಡಿಕೆ ಪಟ್ಟೆಯಿಂದನೂ ಸಹ ದುಡ್ಡು ಮಾಡ್ಬೋದು ಅಂತ. ನೋಡಿ, ಈ ಥರ ಒಣಗಾಕಿರ್ತಾರೆ. ಏನಿರ್ತಾರೆ ಅಲ್ಲಿ ಏನು ಸಿಗುತ್ತೆ ಅದನ್ನ ತಂದ್ಬಿಟ್ಟು ಇಲ್ಲಿ ಒಣಗಾಕಿರ್ತಾರೆ. ಆಮೇಲೆ ಅದನ್ನ ಕಟ್ಬಿಟ್ಟು ಕಳಿಸ್ಕೊಡ್ತಾರೆ. ಅಂದರೆ ಒಂದು ಅಡಿಕೆ ಪಟ್ಟೆಗೆ ಏನಿಲ್ಲ ಅಂದ್ರೂ 2ರಿಂದ 3 ರೂಪಾಯಿ ತಗೋತಾರೆ ಒಣಗಿರೋ ಅಡಿಕೆ ಪಟ್ಟೆಗೆ. ನೋಡಿ, ಬಿದ್ದಿರುತ್ತೆ, ಹಿಂಗೆ ಬಿದ್ದಿರುತ್ತೆ, ಅದನ್ನ ಹಿಂಗೆ ಒಣಗಾಕಿರೋದು ಸುಮ್ಮನೆ ಸೈಡಿಗೆ. ನೋಡಿ, ಹಿಂಗೆ ಒಣಗಾಕೋದು, ಹಿಂಗೆ ಈ ಥರ ಒಣಗಾಕಿ ಆಮೇಲೆ ಕೊಟ್ಟು ಕಳಿಸೋದು, ಬಲ್ಕಾಗಿ ಕೊಟ್ಟು ಕಳಿಸೋದು. ನೋಡಿ, ಹಣ್ಣುಗಳು ಹೆಂಗೆ ಬಿಟ್ಟಿದ್ದಾವೆ, ಸುಮ್ಮನೆ ಸೈಡಲ್ಲಿ ಹಾಕ್ಕೊಂಡಿರೋದು, ಹಿಂಗೆ ಸುಮ್ಮನೆ ಸೈಡಲ್ಲಿ ಹಾಕಿರೋದು. ಈ ಥರ ಬೆಳೆದಿದೆ. ಬೇಕಾದ್ರೆ ಇದನ್ನ ಮಾರ್ಕೋಬೋದು, ತಿನ್ಕೋಬೋದು, ಮನೆಗೆ ಯೂಸ್ ಮಾಡ್ಕೋಬೋದು. ನೋಡಿ, ಇದೇ ಸಿಟಿಲಿ ತಗೋತೀನಿ ಅಂದರೆ ಎಷ್ಟು ಬೇಕಷ್ಟು ಅಮೌಂಟ್ ಹೇಳ್ತಾರೆ. ನೋಡಿ, ಇಲ್ಲ ಹಾಕಿರೋದು, ಇಲ್ಲೂ ಸುಮಾರು ಬಿದ್ದೆ. ಅಂದರೆ ಈ ಸೈಡಲ್ಲಿ ಹಾಕ್ಕೊಂಡಿರೋದು ಇದು. ಈ ಥರ ಸಪೋಟ ಗಿಡಗಳು ಒಂದು 3-4 ಇದ್ದಾವೆ. ನೋಡಿ, ಎಲ್ಲ ಬಿಡಿಸ್ತಾ ಇದ್ದಾರೆ ಇವಾಗ. ನೋಡಿ, ಈ ಥರ ಬಿಡಿಸ್ತಾರೆ ಇವಾಗ, ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ ಆಮೇಲೆ ತೂಕಕ್ಕೆ ಹಾಕ್ತಾರೆ ಇವಾಗ. ಇಷ್ಟನ್ನು ಇವಾಗ ಒಡೆದು ಆಮೇಲೆ ತೂಕಕ್ಕೆ ಹಾಕ್ತಾರೆ ಇವಾಗ. ಎಲ್ಲ ಈಗ ಮೂಟೆಲ್ಲ ಮಾಡಿಟ್ಟಾಗಿದೆ, ತೂಕ ಹಾಕ್ತೀವಿ ಒಂದು ಕಡೆಯಿಂದ.
50.
ಆ ಮೂಟೆಗಳನ್ನ ತೂಕ ಹಾಕ್ತಾ ಇದ್ದಾರೆ, ತೂಕ ಹಾಕಿ ಕಳಿಸ್ಕೊಡ್ತಾ ಇದ್ದಾರೆ ಇವಾಗ. ಲೋಡ್ ಆಗ್ತಾ ಇದೆ ಇವಾಗ. ಒಂದೊಂದೇ ಒಂದೊಂದೇ ಮೂಟೆನ ಇಡ್ತಾ ಇದ್ದಾರೆ. ತುಂಬಿ ಈಗ ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಲೋಡ್ ಮಾಡ್ಕೊಂಡು ಇನ್ನು ಹೊರಡ್ತಾರೆ. ಬರ್ಕೊಂಡಿದ್ದಾಯ್ತು, ಎಷ್ಟಾಗಿದೆ ಕುಂಟಲ್ ಅಂತ ಟೋಟಲ್ ಕೌಂಟ್ ಮಾಡ್ಕೊಂಡು ಹೋಗೋದು. ನೋಡಿ, ಲೋಡ್ ಆಗಿದೆ. 50 kg 60 kg ತೆಗ್ದು ತೆಗ್ದು ಎಸಿತವ್ರೆ ಹೆಂಗೆ. ಅಯ್ಯಪ್ಪ, ಸ್ಟ್ರೆಂತ್ ಇನ್ನು ಹೆಂಗಿರ್ಬೇಡ. ಫೈನಲಿ ಮುರಿದಿದ್ದಾಯ್ತು, ಕುಯ್ದಿದ್ದಾಯ್ತು, ತುಂಬಿದ್ದಾಯ್ತು. ಅಣ್ಣ, ನಿಮ್ಮ ಹೆಸರು? ಹಾಂ, ನಿಂಗರಾಜು.
ನಿಂಗರಾಜ್.
ಏನು ಪ್ರೈಸ್ ಇದೆ ಈಗ ರೇಟು ಅಡಿಕೆದು?
5.5.
5.5. ಈಗ ಹಳೇದು ಗೋಟಿದೆಯಲ್ಲ, ಅದು ಯಾವ ಥರ ತಗೋತೀರಾ ಏನು?
ಅದು ಡ್ರೈ ಹಂಗಾಗಿರುತ್ತೆ.
ಹಾಂ, ಅಂದರೆ ಎಷ್ಟು ರೇಟ್ ಕೆ ಜಿಗೆ ಎಷ್ಟು ಅಂತ?
ಕೆಜಿ 120 ಗಂಟೆ ಇದೆ.
120 ಈಗ.
ಯಾವ ಡ್ರೈ ಯಾವ ಲೆವೆಲಲ್ಲಿ ಡ್ರೈ ಆಗಿರುತ್ತೆ ಆ ರೇಂಜಲ್ಲಿ.
ಹಾಂ, ಆ ಥರ ಒಟ್ಟು ಹಾಗೆ ಕೆ ಜಿಗೆ 120. ಅದರಲ್ಲ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೊರಟ್ರು.
ಇದು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಾಗಿ Appu travelling ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಪವರ್ ಸ್ಟಾರ್.